ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಸೊ ನೀವು ಈ ಒಂದು 300 ರುಪೀಸ್ ನ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 300 ರುಪೀಸ್ ಆಫರ್ ಬಂದು ಈ ಒಂದು ತಿಂಗಳ 10th ವರೆಗೂ ಮಾತ್ರ ಇರುತ್ತೆ. ಸೊ 10th ಆದ್ಮೇಲೆ ಈ ಒಂದು 300 ರುಪೀಸ್ ಆಫರ್ ಡೆಫಿನೆಟ್ಲಿ ಕೂಡ ನಾನು ರನ್ ಮಾಡೋದಿಲ್ಲ. ಸೊ 300 ರುಪೀಸ್ ಆಫರ್ ಇದ್ದಾಗ್ಲೇ ನೀವು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇನ್ನೇನ್ ಜಸ್ಟ್ ಒಂದು 4 ಟು 5 ಡೇಸ್ ಇದೆ 10ನೇ ತಾರೀಕು ಬರೋದಿಕ್ಕೆ. ಸೊ ಅದಕ್ಕೂ ಮುಂಚೆ ಡೆಫಿನೆಟ್ಲಿ ನೀವು ಪ್ಲಾನ್ ಮಾಡ್ತಾ ಇದ್ರೆ personal reading ತಗೊಳ್ಳೋದಕ್ಕೆ ಡೆಫಿನೆಟ್ಲಿ ಈ ಒಂದು ಪ್ಲಾಟ್ಫಾರ್ಮ್ ನಿಮಗಾಗಿ ಅಂತ ಹೇಳ್ತಾ, ಸೊ ಎಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಸೊ ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಸಪರೇಟ್ ಆಗಿದ್ದಾರೆ ಅಂತ ಅಂದ್ರೆ this video is for you ಅಂತ ನಾನು ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರಾ, ನಿಮ್ಮನ್ನ ನೆನಪಿಸ್ಕೋತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ಸಾಕಷ್ಟು ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ, finally this video is out ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, okay, Five of Pentacles ಇದೆ. Okay, oh my God. Okay, so bottom of the card Knight of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, I have Knight of Wands, Page of Swords, okay, Page of Wand ಇದೆ, ಅಂಡ್ ನೈನ್ ಆಫ್ ವಾಂಡ್ಸ್ ಇದೆ, and I have Four of Pentacles, Three of Cups and Queen of Pentacles and Knight of Pentacles. So guys, ಇಷ್ಟು ಕಾರ್ಡ್ಸ್ಗಳು ನನಗೆ ಬಂದಿದಾವೆ. Okay, so okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ? ಸೊ ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ನೆನಪಿಸ್ಕೋತಾ ಇದ್ದಾರಾ, ಮಿಸ್ ಮಾಡ್ಕೋತಾ ಇದ್ದಾರಾ ಅಂದ್ರೆ ಡೆಫಿನೆಟ್ಲಿ ಎಸ್ ಅಂತ ಹೇಳ್ತೀನಿ. ಸೊ ನಿಮ್ಮ ಇಬ್ರು ಮಧ್ಯ ಬ್ರೇಕಪ್ ಆಗಿ ಸಪರೇಟ್ ಆಗಿ ಎಷ್ಟೇ ವರ್ಷಗಳಾದ್ರೂ ಕೂಡ ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ರ ಆ ಒಂದು ಮಾಜಿ ಪ್ರೇಮಿ ಈ ಒಂದು ಸಮಯದಲ್ಲಿ, ಈ ಒಂದು ಕ್ಷಣದಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ ಅವರು ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ, ತುಂಬಾನೇ ನಿಮ್ಮ ಬಗ್ಗೆ ಅವ್ರಿಗೆ ನೆನಪುಗಳು ಕಾಡ್ತಾ ಇದೆ ಅಂತ ಹೇಳ್ಬೋದು. I think this person is definitely thinking about you and ತುಂಬಾನೇ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ.
ಅವರು ನಿಮ್ಮ ಜೊತೆಗೆ ನಿಮ್ಮನ್ನ ನೋಡ್ಬೇಕು, ಮಾತಾಡ್ಸ್ಬೇಕು, ಮೀಟ್ ಮಾಡ್ಬೇಕು, ನೀವು ಹೇಗಿದ್ದೀರಾ, ನಿಮ್ ಜೀವನದಲ್ಲಿ ಏನ್ ಮಾಡ್ಕೋತಾ ಇದ್ದೀರಾ, ನಿಮ್ ಲೈಫಲ್ಲಿ ಏನ್ ಆಗ್ತಾ ಇದೆ, ಏನ್ ನಡೀತಾ ಇದೆ, ಪ್ರತಿಯೊಂದನ್ನು ಕೂಡ ಆ ಒಂದು ವ್ಯಕ್ತಿ ವಿಚಾರಿಸ್ಕೋಬೇಕು. ನಿಮ್ಮ ಯೋಗ ಕ್ಷೇಮಗಳಾಗಿರ್ಬೋದು. ಸೊ ನಿಮ್ಮ ಜೀವನದಲ್ಲಿ ನೀವು ಖುಷಿಯಾಗಿದ್ದೀರಾ, ಸಂತೋಷವಾಗಿದ್ದೀರಾ, ನೀವು ಹೇಗಿದ್ದೀರಾ, ನಿಮ್ ಜೀವನದಲ್ಲಿ ಏನ್ ನಡೀತಾ ಇದೆ, ಪ್ರತಿಯೊಂದನ್ನು ಕೂಡ ಆ ಒಂದು ವ್ಯಕ್ತಿಗೆ ಅರ್ಥ ಮಾಡ್ಕೊಬೇಕು, ನಿಮ್ಗೆ ಹೆಲ್ಪ್ ಮಾಡ್ಬೇಕು, ಸಹಾಯ ಮಾಡ್ಬೇಕು. ಆಸ್ ಅ ವೆಲ್ವಿಷರ್ ಆಗಿ, ಆಸ್ ಅ ಸಪೋರ್ಟರ್ ಆಗಿ, ಆಸ್ ಎ ಗೈಡರ್ ಆಗಿ ಅವರು ನಿಮ್ಮ ಜೊತೆಗೆ ಇರ್ಬೇಕು ಅಂತ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ತುಂಬಾನೇ ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಂತ ಡೆಫಿನೆಟ್ಲಿ ಫೀಲ್ ಅಂತೂ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ನೀವು ಅವ್ರಿಗೆ ರೆಸ್ಪಾಂಡ್ ಮಾಡ್ತೀರಾ ಅಥವಾ ನೀವು ಅವ್ರಿಗೆ ಸರಿಯಾಗಿ ಮಾತಾಡ್ತೀರಾ, ಕಮ್ಯುನಿಕೇಟ್ ಮಾಡ್ತೀರಾ ಅನ್ನೋದು ಈ ಒಂದು ವ್ಯಕ್ತಿಗೆ ಗೊತ್ತಿಲ್ಲ. ನೀವು ಹೇಗ್ ರಿಯಾಕ್ಟ್ ಮಾಡ್ತೀರಾ ಅಥವಾ ನಾನು ಮಾತಾಡದೆ ನನ್ನ ರಿಜೆಕ್ಟ್ ಮಾಡ್ಬಿಡ್ತೀರಾ ಅನ್ನೋ ತುಂಬಾ ಭಯಗಳು ಕಾಡ್ತಾ ಇದೆ. ಸೊ ನೈಟ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಮುಂದೆ ಬರುವಂತಹ ದಿನಗಳಲ್ಲಿ ಸ್ಲೋ ಆಗಿ ನಿಮ್ಮ ಜೀವನದಲ್ಲಿ ವಾಪಸ್ ಬರಬೇಕು, ನಿಮ್ ಜೊತೆ ರಿಕನ್ಸಿಲೇಷನ್ ಆಗ್ಬೇಕು, ಅಥವಾ ರಿಕನ್ಸಿಲೇಷನ್ ಆಗದೆ ಇದ್ರೂ ಕೂಡ ನಿಮ್ಮ ಜೊತೆಗೆ ಒಂದ್ ಒಳ್ಳೆ ಗೈಡರ್ ಆಗಿ, ಒಂದೊಳ್ಳೆ ರೆಸ್ಪಾನ್ಸಿಬಲ್ ವ್ಯಕ್ತಿಯಾಗಿ ನಿಮ್ಮ ಜೀವನದಲ್ಲಿ ಇರಬೇಕು. ನೀವೇನೇ ಕೇಳಿದ್ರು ಕೂಡ ಅದು ಅವ್ರಿಗೆ ಸಿಗಬೇಕು, ಕೊಡ್ಬೇಕು ಅಂತ ಹೇಳಿ ಅವರ ಹೃದಯ ನಿಮಗೋಸ್ಕರ ಇಲ್ಲಿ ಮಿಡಿತಾ ಇದೆ. ಸೊ I think ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗಿದ್ದಾಗ ಅವ್ರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗಿರ್ಲಿಲ್ಲ, ಬಟ್ ಇವಾಗ ಅವ್ರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗ್ತಾ ಇದೆ. ನಿಮ್ಮ ಜೊತೆಗೆ ತುಂಬಾನೇ ನಾನೇನ್ ಕಳ್ಕೊಂಡಿದ್ದೀನಿ, ಸೊ ನಾನು ಎಂತ ವ್ಯಕ್ತಿನ ಕಳ್ಕೊಂಡಿದ್ದೀನಿ, ಯಾವ ರೀತಿನಲ್ಲಿ ಆ ಒಂದು ವ್ಯಕ್ತಿ ನನ್ನ ಜೊತೆಗೆ ಇದ್ರು ಅನ್ನೋದೆಲ್ಲಾನು ನೆನ್ಪ್ ಮಾಡ್ಕೊಂಡಾಗ ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ. So day by day this person is getting very emotional. ಅವ್ರಿಗೆ ಗೊತ್ತಿಲ್ಲ ನನ್ನ ಜೀವನದಲ್ಲಿ ನಾನು ಇಷ್ಟೆಲ್ಲ ಈ ಒಂದು ವ್ಯಕ್ತಿಗೋಸ್ಕರ ಮಿಸ್ ಮಾಡ್ಕೋತಾ ಇದ್ದೀನಿ, ಇಷ್ಟೆಲ್ಲ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ, ಥಿಂಕ್ ಮಾಡ್ತಾ ಇದ್ದೀನ. ಸೊ ಇಷ್ಟ ಅವ್ರಿಗೆ ಗೊತ್ತಾಗ್ತಾ ಇಲ್ಲ what is happening in my mind and heart ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ this person is trying to communicate, ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ ಇದ್ದಾರೆ. ಒಂದು ಲಾಸ್ಟ್ ಟೈಮ್ ನಿಮ್ ಜೊತೆಗೆ ಮಾತಾಡ್ಬೇಕು, ಮೀಟ್ ಮಾಡ್ಬೇಕು ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. So definitely this person wants to get back to you and definitely ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಒಂದು ವ್ಯಾಲ್ಯೂಯಬಲ್ ಟೈಮ್ ನ ಸ್ಪೆಂಡ್ ಮಾಡ್ಬೇಕು ಅಂತ ಅವ್ರು ಯೋಚನೆ ಮಾಡ್ತಿದ್ದಾರೆ. ಸೊ ತ್ರೀ ಆಫ್ ಕಪ್ಸ್ ಇದೆ. ಲೈಫ್ ನ ನಿಮ್ಮ ಜೊತೆಗೆ ಎಂಜಾಯ್ ಮಾಡಿರ್ಲಿಲ್ಲ. ಸೊ ಈ ಒಂದು ಕ್ಷಣದಲ್ಲಿ ಅವ್ರಿಗೆ ಫೀಲ್ ಆಗ್ತಾ ಇದೆ, ನಾನು ಅವರ ಜೊತೆಗೆ ಸಂಬಂಧದಲ್ಲಿದ್ದಾಗ, ಪ್ರೀತಿನಲ್ಲಿದ್ದಾಗ ಅವ್ರ ಜೊತೆಗೆ ನಾನು ಏನೆಲ್ಲ ಕಳ್ಕೊಂಡಿದ್ದೀನಿ, ಅವ್ರ ಜೊತೆ ಎಂಜಾಯ್ ಮಾಡಿಲ್ಲ, ಅವ್ರ ಜೊತೆಗೆ ನಾನು ಪ್ರಿಯೋರಿಟೈಸ್ ಮಾಡಿಲ್ಲ, ಕೇರ್ ಮಾಡಿಲ್ಲ, ಲವ್ ಮಾಡಿಲ್ಲ. ಸೊ ಪ್ರತಿಯೊಂದನ್ನು ಕೂಡ ಈ ಒಂದು ವ್ಯಕ್ತಿ ನನಗೋಸ್ಕರ ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಎಷ್ಟು ಕಷ್ಟ ಪಟ್ಟಿದ್ದಾರೆ ನನಗೋಸ್ಕರ, ನನ್ನ ಜೀವನದಲ್ಲಿ ನಾನು ಉಳಿಸ್ಕೊಳ್ಳೋದಿಕ್ಕೋಸ್ಕರ. ಸೊ ಇವತ್ತು ಅವ್ರಿಗೆ ನಿಮ್ಮ ನೋವುಗಳಾಗಿರ್ಬೋದು, ನಿಮ್ಮ ಸಂಕಟಗಳಾಗಿರ್ಬೋದು, ಸೊ ಡೆಫಿನೆಟ್ಲಿ ಅರ್ಥ ಅಂತೂ ಆಗ್ತಾ ಇದೆ. So this person is definitely very disappointed. Like ನಾನು ನನ್ನ ಜೀವನದಲ್ಲಿ ಎಂತ ನಿರ್ಧಾರನ ತಗೊಂಡೆ, ಒಂದು ರಾಂಗ್ ಡಿಸಿಷನ್ಸ್ ನ ತಗೊಂಡಿದ್ದೀನಿ ನನ್ನ ಜೀವನದಲ್ಲಿ, ನಾನು ಯಾವ್ದು ಕಾರಣಕ್ಕೂ ನಾನು ಒಳ್ಳೆ ಡಿಸಿಷನ್ಸ್ ತಗೊಂಡಿಲ್ಲ. ಸೊ ಈ ಒಂದು ವ್ಯಕ್ತಿಯ ವಿಚಾರದಲ್ಲಂತೂ ನಾನು ತುಂಬಾನೇ ದುಡುಕಿದ್ದೀನಿ, ತುಂಬಾ ರಾಂಗ್ ಡಿಸಿಷನ್ಸ್ ತಗೊಂಡಿದ್ದೀನಿ.
ತುಂಬಾನೇ ನನ್ನ ಜೀವನದಲ್ಲಿ ಲೈಫ್ ಪ್ರಾಬ್ಲಮ್ಸ್ ಗಳು ಆಗಿದೆ, ಬಟ್ ನಾನು ಇದನ್ನ ಇವಾಗ ಸರಿ ಮಾಡ್ಕೊಳ್ಳೋದಿಕ್ ಆಗೋದಿಲ್ಲ. ಯಾಕಂತಂದ್ರೆ ಸರಿ ಮಾಡ್ಕೊಳ್ಳೋಂತ ಸಮಯ ಮುಗಿದು ಹೋಗಿದೆ. ಸೊ ಯಾವ್ದನ್ನು ಕೂಡ ನಾನು ಕಳ್ಕೊಂಡ್ರದ್ನ ಹಿಂದೆ ಪಡೆಯೋದಿಕ್ ಆಗೋದಿಲ್ಲ ಅನ್ನೋದು ಈ ಒಂದು ವ್ಯಕ್ತಿಗೆ ಅರ್ಥ ಆಗಿದೆ. So now this person is thinking that ನನ್ನ ಜೀವನದಲ್ಲಿ ನಾನು ಏನ್ ಕಳ್ಕೊಂಡಿದೀನಿ ಪ್ರೀತಿನಲ್ಲಿ, ಈ ಒಂದ್ ವ್ಯಕ್ತಿ ಆಗಿರ್ಲಿ ಸಂಬಂಧ ಆಗಿರ್ಲಿ, ನಾನು ಏನ್ ಕಳ್ಕೊಂಡಿದೀನಿ ಅದನ್ನ ನಾನು ಮತ್ತೆ ಪಡೆಯೋದಿಕ್ ಆಗೋದಿಲ್ಲ ಅನ್ನೋದು ಅವ್ರಿಗೆ ಕನ್ಫರ್ಮ್ ಆಗಿ ಗೊತ್ತಾಗ್ಬಿಟ್ಟಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ತುಂಬಾನೇ ರಿಗ್ರೆಟ್ ಫೀಲ್ ಆಗ್ತಾ ಇದೆ, ಗಿಲ್ಟ್ ಕಾಡ್ತಾ ಇದೆ. ಸೊ ಇಷ್ಟು ಮಟ್ಟಿಗೆ ಒಬ್ಬ ವ್ಯಕ್ತಿನ ನಾನು ಕಳ್ಕೊಂಡು ಅವ್ರಿಗೋಸ್ಕರ ಒಂದು ವರ್ಷಗಳ ಅಂದ್ರೆ ವರ್ಷಾನ್ಗಟ್ಲೆ ಆದ ನಂತರ ಅವ್ರ ಯೋಚನೆಗಳಲ್ಲಿ ಸ್ಟಕ್ ಆಗ್ತೀನಿ, ಅವ್ರ ಬಗ್ಗೆ ಯೋಚನೆ ಮಾಡ್ತೀನಿ, ಅವ್ರು ಹೇಗಿದ್ದಾರೆ ಏನ್ ಮಾಡ್ಕೋತಿದ್ದಾರೆ ಅಂತ ಯೋಚನೆ ಮಾಡ್ತೀನಿ ಅಂತ ಅವ್ರಿಗೆ ಅನ್ಕೊಂಡಿರ್ಲಿಲ್ಲ. So by then this person feel like very much connected you, ಅಂದ್ರೆ ಅವರು ನಿಮಗೆ ಎಷ್ಟು ಕನೆಕ್ಟ್ ಆಗಿದ್ದಾರೆ. ಸೊ ನೀವ್ ಅವ್ರಿಗೋಸ್ಕರ ಏನೆಲ್ಲ ಮಾಡಿದ್ರೆ ಅವ್ರಿಗೆ ನಿಮ್ಮ ಸಂಕಟ ನಿಮ್ಮ ನೋವುಗಳು ಎಲ್ಲ ಇವಾಗ ಅರ್ಥ ಆಗ್ತದೆ. ಯಾಕಂತಂದ್ರೆ ಈ ಒಂದು ವ್ಯಕ್ತಿ ಡೀಪ್ ಆಗಿ ಹರ್ಟ್ ಆಗಿದ್ದಾರೆ. This person is deeply wounded. So ಈ ಒಂದು ಪ್ರೀತಿನಲ್ಲಿ ಅವ್ರು ಏನ್ ಅನ್ಕೊಂಡಿದಾರೋ ಅಂತ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಇವ್ರಿಗಿಂತ ಒಳ್ಳೆ ಬೆಟರ್ ಆದಂತ ಪರ್ಸನ್ ನನ್ನ ಜೀವನದಲ್ಲಿ ಬರ್ತಾರೆ, ಇವ್ರಿಗೋಸ್ಕರ ನಾನ್ ಯಾಕೆ ನಂಬ್ಕೊಂಡಿರ್ಲಿ ಅಂತ ಆ ಒಂದು ವ್ಯಕ್ತಿ ಅನ್ಕೊಂಡಿದ್ರು. ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಯ್ತು ಅವರಿಂದ ಅಂದ್ರೆ ನೀವು ಅವರಿಂದ ದೂರ ಆದ್ಮೇಲೆ ಅಥವಾ ನಿಮ್ಮನ್ನ ಅವ್ರು ಸಪರೇಟ್ ಆದ್ಮೇಲೆ ನಿಮ್ಮಿಂದ ಅವಾಗ ಅವ್ರಿಗೆ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಗಿದೆ ನಾನು ಕಳ್ಕೊಂಡಿರೋದು ಏನು. So I lost precious gem ಅನ್ನೋದು ಅವ್ರಿಗೆ ಅರ್ಥ ಆಗಿದೆ ನಿಮ್ಮ ವಿಚಾರದಲ್ಲಿ. ಸೊ ಹಾಗಾಗಿ ನೈಟ್ ಆಫ್ ವಾಂಡ್ಸ್ ಇದೆ. ಸೊ ನಿಮ್ಮ ಹತ್ರ ಟ್ರಾವೆಲ್ ಮಾಡಬೇಕು ಅಂತ ತುಂಬಾನೇ ಬಯಸ್ತಾ ಇದ್ದಾರೆ. ಬಟ್ ಎಲ್ಲೊಂದ್ ಕಡೆ this person is actually spying on you ಅಂತಾನು ಹೇಳ್ಬೋದು. Page of wands, sorry, page of swords ಇದೆ. ಪೇಜ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಸ್ಪೈ ಮಾಡ್ತಿದ್ದಾರೆ through social media, Facebook, any kind of ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೀವೇನಾದ್ರೂ ಇದ್ದೀರಾ, ನೀವೇನಾದ್ರೂ ಪೋಸ್ಟ್ ಗಳಾಗ್ತಾ ಇದ್ದೀರಾ ಅಂದ್ರೆ ಆ ಒಂದು ವ್ಯಕ್ತಿ ನಿಮ್ಮನ್ನ ವೀಕ್ಷಣೆ ಮಾಡ್ತಿದ್ದಾರೆ, ನಿಮ್ಮನ್ನಂತೂ ಅವ್ರು ನೋಡ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ನಿಮ್ಮ ಬಗ್ಗೆ ಏನು ಗೊತ್ತಿಲ್ಲದೆ ಏನೂ ಇಲ್ಲ, ಎಲ್ಲ ನಿಮ್ ವಿಚಾರವಾಗಿ ಅವ್ರಿಗೆ ಗೊತ್ತಿದೆ, ಅಪ್ಡೇಟ್ಸ್ ಗಳಂತೂ ಹೋಗ್ತಾ ಇದೆ. But this person is definitely missing you so much. So ತುಂಬಾ ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರೆ. And in the same time this person feel like very bad to you. ಯಾಕಂತ ಅಂದ್ರೆ ಅವ್ರಿಗೆ ಅಂದ್ರೆ ನಿಮಗ್ ಅವ್ರ ಏನೆಲ್ಲ ಅವಮಾನ ಮಾಡಿದ್ದಾರೆ, ನೋವು ಕೊಟ್ಟಿದ್ದಾರೆ, ಎಷ್ಟೆಲ್ಲ ಬ್ಯಾಡ್ ಆಗಿ ಮಾತಾಡಿದ್ದಾರೆ, ಎಷ್ಟೆಲ್ಲ ಕೆಟ್ಟ ಕೆಟ್ಟದಾಗೆ ನಿಮ್ಮನ್ನ ನಡ್ಸ್ಕೊಂಡಿದ್ದಾರೆ ಅನ್ನೋದು ಎಲ್ಲದಕ್ಕೂ ನಿಮ್ಮ ಹತ್ರ ಬಂದು ಸಾರಿ ಕೇಳ್ಬೇಕು, ಅಪಾಲಜಿ ಕೇಳ್ಬೇಕು ಅಂತ ತುಂಬಾನೇ ಅವ್ರಿಗೆ ಫೀಲ್ ಆಗ್ತಾ ಇದೆ. ಮನಸ್ಪೂರ್ವಕವಾಗಿ ಅವ್ರಿಗೆ ಅನಿಸ್ತಾ ಇದೆ, ಈ ಒಂದು ವ್ಯಕ್ತಿಗೆ ನಾನು ತುಂಬಾನೇ ಅನ್ಯಾಯ ಮಾಡಿದೀನಿ, ಮೋಸ ಮಾಡಿದೀನಿ, ನಂಬಿಕೆ ದ್ರೋಹ ಮಾಡಿದೀನಿ ಅಂತ ತುಂಬಾನೇ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ತುಂಬಾನೇ ಓವರ್ ಬರ್ಡನ್ ಅಲ್ಲಿ ಇದ್ದಾರೆ. Because ನೋಡಿ, Ten of wands ಇದೆ. ಟೆನ್ ಆಫ್ ವಾಂಡ್ಸ್ ಇರೋದ್ರಿಂದ this person feel very stress, burden, and ನಾನು ಯಾವತ್ತೂ ನನ್ನ ಜೀವನದಲ್ಲಿ ಉದ್ಧಾರ ಆಗಕ್ಕಂತೂ ಆಗೋದಿಲ್ಲ. ಇವ್ರನ್ನ ನಾನು ಏನಾದ್ರೂ ಕ್ಷಮಿಸಿ ಅಂದ್ರೆ, ಇವ್ರೇನಾದ್ರೂ ಇವ್ರ ಕಡೆಯಿಂದ ನಂಗೆ ಏನಾದ್ರೂ ಕ್ಷಮೆ ಸಿಕ್ಕಿಲ್ಲ ಅಂತ ಅಂದ್ರೆ ನನ್ನ ಜೀವನದಲ್ಲಿ ನಾನು ಸರ್ವನಾಶ ಆಗ್ತೀನಿ ಅನ್ನೋ ತುಂಬಾನೇ ಅವ್ರಿಗೆ ಫೀಲ್ ಆಗ್ತಾ ಇದೆ. ಸೊ ತುಂಬಾನೇ ಓವರ್ ಬರ್ಡನ್ ಅಲ್ಲಿ ಇದ್ದಾರೆ. This person is not so happy. ಅವರು ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ, ಹ್ಯಾಪಿ ಆಗಿದ್ದೀನಿ ಅಂತ ಅವರು ತೋರ್ಸ್ಕೊತಾ ಇದ್ದಾರೆ ಬಿಟ್ರೆ this person is not so happy. So this person wants you. ನಿಮ್ಮ ಪ್ರೀತಿನ ಅವರು ಕ್ರೇವ್ ಮಾಡ್ತಿದ್ದಾರೆ. ಯಾಕೆಂತ ಅಂದ್ರೆ ಅವರ ಜೀವನದಲ್ಲಿ ನಿಮಗೇನ್ ಮೋಸ ಮಾಡಿದ್ದಾರೆ, ಅವ್ರ ಜೀವನದಲ್ಲಿ ಅವ್ರಿಗೆ ಕರ್ಮ ಸಿಕ್ಕಿದೆ, ಪಶ್ಚಾತ್ತಾಪ ಆಗಿದೆ, ಎಲ್ಲಾನು ಅವ್ರು ಅನುಭವಿಸಿ ಒಂದು ವ್ಯಕ್ತಿ ರಿಟರ್ನ್ ಬ್ಯಾಕ್ ಟು you ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ಕ್ಷಣದಲ್ಲಿ, ಈ ಒಂದು ಮೊಮೆಂಟ್ ಅಲ್ಲಿ ಅವ್ರು ಇಷ್ಟು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಕರ್ಮ ಸಿಕ್ಕಿದೆ. ಸೊ ಕರ್ಮ ಸಿಕ್ಕಿ ಅದ್ರಲ್ಲಿ ಏನೇನ್ ಅನುಭವಿಸ್ಬೇಕು ಅದನ್ನೆಲ್ಲ ಅನುಭವಿಸಿ this person is definitely think this person is my own person. ಇವ್ರ ಜಾಗದನ್ನ ಯಾರು ತುಂಬ್ಸಕ್ ಆಗೋದಿಲ್ಲ ಅನ್ನೋದನ್ನ ಈ ಒಂದು ವ್ಯಕ್ತಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಜೀವನದಲ್ಲಿ ದೇವರು ಇವ್ರಿಗೆ ಪಾಠ ಕಲ್ಸಿದ್ದಾರೆ, ನೀನ್ ಏನನ್ನ ಕಳ್ಕೊಂಡಿದ್ಯಾ, ಸೊ ಏನನ್ನ ಕಳ್ಕೊಂಡಿದ್ಯಾ ನೀನ್ ತಿರುಗ್ ನೋಡು, ಆ ಒಂದ್ ವ್ಯಕ್ತಿ ಎಂತವ್ರು, ಸೊ ಎಂತ ವ್ಯಕ್ತಿನ ನೀನು ನಿನ್ನ ಜೀವನದಲ್ಲಿ ಪಡ್ಕೊಂಡಿದ್ದೆ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ that I lost completely ಅಂತ. ಸೊ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಒಂದೊಳ್ಳೆ ಬೆಟರ್ ಪರ್ಸನ್ ನ ಅವರ ಜೀವನದಲ್ಲಿ ಅವ್ರು ಪಡೆಯೋದಿಕ್ ಆಗೋದಿಲ್ಲ ಅನ್ನೋದು ಅವ್ರಿಗೆ ತುಂಬಾನೇ ಅನಿಸ್ತಾ ಇದೆ. Okay, so this is what I am getting energy right now. But this person feel you are the one person to them ಅಂತ. ಯಾಕಂದ್ರೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ. ಕ್ವೀನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ನೀವು ಅವ್ರಿಗೆ ಎಷ್ಟು ಸಹಾಯ ಮಾಡಿದ್ರ, ಹೆಲ್ಪ್ ಮಾಡಿದ್ರ, ಇನ್ ರಿಟರ್ನ್ ನೀವು ಇನ್ನೇನೇನು ಕೇಳಿಲ್ಲ ಅವರಿಂದ. ನೀವು ಬರೀ ಪ್ರೀತಿನ ಕೇಳಿದ್ರಿ, ಪ್ರೀತಿನ ಮಾತ್ರ ನೀವು ಅವ್ರನ್ನ ಕ್ರೇವ್ ಮಾಡಿದ್ರಿ ಬಿಟ್ರೆ ಅವ್ರ ಕಡೆಯಿಂದ ಯಾವುದೇ ಒಂದು ಲಾಭನೂ ನೀವು ಪಡ್ಕೊಂಡಿಲ್ಲ. ಈ ತರ ಒಂದು ಪ್ಯೂರೆಸ್ಟ್ ಫಾರ್ಮ್ ಆಫ್ ಲವ್ ನ ನಾನು ಎಲ್ಲಿ ಪಡ್ಕೊಳಕ್ಕಾಗತ್ತೆ ಅನ್ನೋ ಒಂದು ಕ್ವೆಶನ್ ಮಾರ್ಕ್ಗಳಲ್ಲಿ ಅವರ ಜೀವನ ನಡೀತಾ ಇದೆ ಅಂತ ಹೇಳ್ತಾ, God bless you guys.